ಹೌದಾ? ಯಾವಾಗ ಹೇಳಿದ್ರು? ಏನು ಗೊತ್ತಿಲ್ಲ. ಒಂದೊಂದು ಸರಿ ನಮ್ಮ ರಾಯರೆಡ್ಡಿ ಸಾಹೇಬರು ಅವ್ರು ಬೇರೆ ಇದರಲ್ಲಿ ಹೇಳ್ತಾರೆ, ಅದು ಬೇರೆ ಅರ್ಥ ಬಂದ್ಬಿಡ್ತದೆ. ಸೀನಿಯರ್ ಪೊಲಿಟಿಷಿಯನ್ ಇದ್ದಾರೆ, ಗೊತ್ತಿಲ್ಲ ನನಗೆ ಅವ್ರು ಏನು ಹೇಳೋರು ಅಂತ. ನೋಡ್ತೀನಿ, ನನಗೆ ಗೊತ್ತಿಲ್ಲ, I don't know. Senior member ನನಗೆ ಅದೇ ನೀವು ಹೇಳ್ತಾ ಇರೋದಪ್ಪ. ನಾನು ಬೆಳಗ್ಗೆ ಯಾವುದೋ ಮೀಟಿಂಗಲ್ಲಿದ್ದೆ, ಈ ಸರ್ಕಾರದಲ್ಲೂ ಭ್ರಷ್ಟಾಚಾರ ಇದೆ ಅಂತ ಹೇಳೋರ. ಅದು ನಿಮ್ಗೆ ಗೊತ್ತಿಲ್ಲ, ಅವ್ರ ಸ್ಟೇಟ್ಮೆಂಟ್ ಬಗ್ಗೆ ನಾನು ಹೆಂಗೆ ಉತ್ತರ ಹೇಳೋದು? ಇಲ್ಲ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ, ನನ್ನ ಕಣ್ಣಿಗೆ ಕಾಣಿಸೋ ಪ್ರಕಾರ ಯಾವುದೇ ಭ್ರಷ್ಟಾಚಾರ ನಡೀತಾ ಇಲ್ಲ. ಅವ್ರಿಗೇನು ಮಾಹಿತಿ ಇದೆ ಗೊತ್ತಿಲ್ಲ ನನಗೆ, I don't know. ಅಲ್ಲಿಂದಲೇ ಬಂದು ಚಿಕ್ಕಮಂಗ್ಳೂರಿಂದ ನೋಡಿ, ಮಾಲೆ ಹಾಕೋದ್ರಿಂದ ಹಿಂದುತ್ವ ಬಂದ್ಬಿಡ್ತದೆ ಅಂತ ಯಾರೂ ತಿಳ್ಕೊಳೋದು ಬೇಡ. ನಾವೆಲ್ಲ ಹಿಂದೂಗಳೇ ಅಲ್ವೇ? ಈಗ ನಾನು ಹಿಂದೂ, ಅವ್ನು ನಮ್ಮ ಬ್ರದರ್ ಅವನು ಹಿಂದೂ, ನಾವೆಲ್ಲ ಹಿಂದೂನೇ. ನಾನು ಕಾಂಗ್ರೆಸ್ ಪಾರ್ಟಿ, ಇವಾಗ ಆತನು JDS party, ಹಂಗಂತ ನಾವೆಲ್ಲ ಹಿಂದೂಗಳಲ್ವಾ? ಜಾತಿ ಜನಾಂಗಗಳ ಮಧ್ಯದಲ್ಲಿ ಎತ್ಕಟ್ಟಿ ರಾಜಕಾರಣ ಆಗಬಾರ್ದು ಅಷ್ಟೇ. ಈ ದೇಶದಲ್ಲಿ ಹುಟ್ಟಿದಂತಹ ಪ್ರಜೆ ಪ್ರತಿಯೊಬ್ಬನೂ ಎಲ್ಲ ನಮ್ಮವರು ಅಂತಲೇ ನಮ್ಮ ಭಾವನೆ. ಅದೇ ಥರ ತಿಳ್ಕೊಂಡು ನಾವು ಆಚರಣೆ ಮಾಡಬೇಕು. ನಮ್ಮ ವಿಚಾರನೂ ಅಷ್ಟೇ. ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ ಏನು ಬರೆದಿದ್ದಾರೆ ಅದ್ರ ಪ್ರಕಾರನೇ ನಾವು ಆಡಳಿತ ನಡೆಸಬೇಕು. ಹಾಕೊಂಡು ಸದ್ಯ ಯಾರು ಬೇಡ ಅಂದವ್ರು ಯಾರು? ನನಗೇನು ಅನ್ಸಲ್ಲ, ಜನಗಳೆಲ್ಲ ಬುದ್ಧಿವಂತರಿದ್ದಾರೆ ಈ ದೇಶದ ಜನತೆ. ಅವ್ರಿಗೆ ಯಾರಿಗೆ ಇಷ್ಟ ಬಂದವ್ರನ್ನ ಆಯ್ಕೆ ಮಾಡುವಂತಹ ಹಕ್ಕು ಅವ್ರಿಗಿದೆ. ಅದನ್ನು ಕರೆಕ್ಟಾಗಿ ಚಲಾವಣೆ ಮಾಡ್ತಾರೆ ಅನ್ನೋದು ನನ್ನ ಭಾವನೆ. ಇಲ್ಲ, ಹಿಜಾಬ್ ನೋಡೋಣ ಅಂತ CM ಅವ್ರು ಹೇಳಿದ್ದು, ಮಾಡ್ತೀವಿ ಅಂತ ಏನು ಹೇಳಿಲ್ಲ. ಮತ್ತು ನಾನೊಂದು ಸ್ಟೇಟ್ಮೆಂಟ್ ಮಾಡಿದೆ, ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ನಿಜಾನ ಅದು ಅಂತ. ಇವರು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು, ಕಾನೂನೇ ಮಾಡಿಲ್ಲ ಇನ್ನು ತೆಗೆದಾಕೋದೆಲ್ಲಿ ಅಂತ ಬಂದಿತ್ತು. ಅದು ನಿಜಾನ? ಅದು ಅವರೇ ಹೇಳಿದ್ದಲ್ವ? ನಾನು ಎಲ್ಲೋ ಪೇಪರಲ್ಲಿ ಓದ್ದಂಗಿದ್ದೆ ಅಪ್ಪ, ಕಾನೂನೇ ಮಾಡಿಲ್ಲ ಇನ್ನು ಎಲ್ಲಿ ತೆಗಿಯೋದು ಬಂತು ಅಂತ. ಮತ್ತು ಕೋರ್ಟಲ್ಲಿ ಇರಬೇಕಾದ್ರೆ ಮತ್ತೆ ಇನ್ನೆಲ್ಲಿಂದ ಬಂತು? ಸುಮ್ಮನೆ ಫ್ಲೋಲ್ಲಿ ಹೇಳೋರು CM ಹಿಜಾಬ್ ಸೂಚನೆ ನೋಡಿಲ್ಲ, ನೋಡೋಣ ಅಂತ ಹೇಳಿ. ನಾನು ನೋಡಿದೆ, ಅದು ನೋಡೋಣ ಅಂತ ಹೇಳೋರು ಅಷ್ಟೇ. ಗೊತ್ತಿಲ್ಲ, ಎಲ್ಲ ಲಿಸ್ಟ್ ಮಾಡಿದ್ದಾರೆ. ನಾನು ಸಹ ಡೆಲ್ಲಿಗೆ ಹೋಗಿದ್ದೆ ಬೇರೆ ಕೆಲಸಕ್ಕೆ, ನಾನು ಇಲಾಖೆದು ಮಾತಾಡ್ಲಿಕ್ಕೆ ಹೋಗಿದ್ದೆ. ಅವಾಗೆಲ್ಲ ಹೋಗಿ ಲಿಸ್ಟ್ ಮಾಡಿದ್ದಾರೆ. ನಮ್ಮ ವರಿಷ್ಠರ ಸೂಚನೆ ಯಾವಾಗ ಬರ್ತದೆ ಅವಾಗ ನಿಗಮ ಮಂಡಳಿಗಳನ್ನ ಶಾಸಕರುಗಳಿಗೂ ಮತ್ತು ಕಾರ್ಯಕರ್ತರಿಗೂ ಜೊತೆಲೇ ಕೊಡ್ತಾರೆ. ಹಾಸನ ನಗರಾಭಿವೃದ್ಧಿನೂ ಮಾಡ್ತೀವಿ ಡೆಫಿನೆಟ್ಲಿ. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಅಧ್ಯಕ್ಷರು ಮತ್ತು ಮೆಂಬರ್ಸ್ನೆಲ್ಲ ಮಾಡ್ತೀವಿ. ಶೀಘ್ರದಲ್ಲೇ ಅಂತ ಹೆಂಗೆ ಹೇಳೋಕ್ಕಾಗ್ತದೆ? ಮಾಡ್ತೀವಿ, ಮಾಡಬೇಕು, ಮಾಡ್ತೀವಿ ಅಷ್ಟೇ. ಏನು ಹಂಗೇನಿಲ್ಲ ಅಣ್ಣ, ಇಡೀ ರಾಜ್ಯದಲ್ಲಿ ಹಂಗೆ ಇದೆ, ಬರೀ ಹಾಸನದಲ್ಲ, ಇಡೀ ಸ್ಟೇಟಲ್ಲಿ ಈಗ ಇವನ್ ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರು BDAಗೂ ಅಧ್ಯಕ್ಷರಿಲ್ಲ. ನಿಮ್ಗೆ ಗೊತ್ತಲ್ವ ನಿಮಗೆ, ಬಿಗ್ಗೆಸ್ಟ್ ಒನ್ ಬ್ಯಾಂಗ್ಳೂರು, ಸುಮಾರು 1.5 ಕೋಟಿ ಜನಸಂಖ್ಯೆ ಇರೋದು. ಅಂಥದ್ದೇ ನಿಭಾಯಿಸ್ತಾರೆ. ಏನು ಅದೇನು ಒಬ್ಬ ಡೆಪ್ಟಿ ಕಮಿಷನರ್ಗೆ ಏನು ದೊಡ್ಡ ವಿಚಾರನ? ಶಾಸಕರಿದ್ದಾರೆ, ಎಲ್ಲನೂ ಮೇಲ್ವಿಚಾರಣೆ ಅವರು ನೋಡ್ತಾ ಇರ್ತಾರೆ. ತಪ್ಪುಗಳು ಹಾಕಿ ಯಾರೂ ಬಿಡೋಲ್ಲ, ನಾವೆಲ್ಲ ಇದ್ದೀವಿ, ನಮ್ಮ ಸೆಕ್ರೆಟ್ರಿ ಅವರು ಇರ್ತಾರೆ. ಆ ಥರ ಯಾವುದೇ ಒಂದು ಸಣ್ಣ ತಪ್ಪಾಗಲಿಕ್ಕೂ ನಾವು ಬಿಡೋಲ್ಲ, ನೋಡ್ಕೋತೀವಿ, ಅದನ್ನೇನು ತೊಂದರೆ ಇಲ್ಲ. ಬಟ್ ಮಾಡೋ ಟೈಮ್ಗೆ ಎಲ್ಲ ಅಧ್ಯಕ್ಷರುಗಳನ್ನ ಇಡೀ ರಾಜ್ಯದಲ್ಲಿ ಮಾಡ್ಬೇಕಾದ್ರೂ ಹಾಸನಕ್ಕೆ ಬೇಕಾದ್ರೆ ಹಾಸನದೇ ಫಸ್ಟ್ ಮಾಡ್ಬಿಡೋಣ ಅಧ್ಯಕ್ಷರು.